ನಮಸ್ಕಾರ ವೀಕ್ಷಕರೇ, ಅಬ್ಬಕ್ಕ ಸುದ್ದಿ ಸಂಚಯಕ್ಕೆ ಸ್ವಾಗತ. ಈಗ ವಾರ್ತೆಗಳ ವಿವರ.
ಮಂಜೇಶ್ವರ ತಾಲೂಕಿನ ಬಾಕ್ರಬೈಲು ಪಾತೂರು ಶ್ರೀ ಸೂರೇಶ್ವರ ದೇವಸ್ಥಾನದಲ್ಲಿ Shri Kumaraswamy Minerals Exports Private Limited Sandur Ballari ಇವರ ಸೇವೆಯಾಗಿ ಶ್ರೀ ಕುಮಾರಸ್ವಾಮಿ ಸಭಾಭವನ ಲೋಕಾರ್ಪಣೆಯ ಸಮಾರಂಭ ಫೆಬ್ರವರಿ ಒಂಬತ್ತರಂದು ಶುಕ್ರವಾರ ಸಾಯಂಕಾಲ ಗಂಟೆ ಆರು ಮೂವತ್ತಕ್ಕೆ ನಡೆಯಲಿದೆ. ಒಡಿಯೂರಿನ ಪರಮಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರು ಆಶೀರ್ವಚನ ನೀಡಲಿದ್ದು, ಆಳ್ವಾ ಶಿಕ್ಷಣ ಸಂಸ್ಥೆ ಮೂಡಬಿದ್ರೆಯ ಡಾಕ್ಟರ್ ಎಂ ಮೋಹನ್ ಆಳ್ವ ಅಧ್ಯಕ್ಷತೆ ವಹಿಸಲಿದ್ದಾರೆ. ಕಾಸರಗೋಡು ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದ ಜಯಪ್ರಕಾಶ್ ನಾರಾಯಣ ತೊಟ್ಟೆತ್ತೋಡಿ ಧಾರ್ಮಿಕ ಉಪನ್ಯಾಸ ನೆರವೇರಿಸಲಿದ್ದು, ಡಾಕ್ಟರ್ ಮಂಜಯ್ಯ ಶೆಟ್ಟಿ, ರವೀಂದ್ರನಾಥ್ ಶೆಟ್ಟಿ ಕೇನ್ಯಾ, ಕೆ ಸೀತಾರಾಮ್ ರೈ ಸವಣೂರು, ಯಜಮಾನ ವಿಶ್ವನಾಥ ರೈ ಮಲಾರಬೀಡು, ಪಿಬಿ ದಿವಾಕರ್ ರೈ ಪೆರಾಚೆ, ಶೇಖರ ಬಾಬುಶೆಟ್ಟಿ ಕಳತ್ತೂರು ಮುಂತಾದವರು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ ಎಂದು ಪ್ರವರ್ತಕರು ಮಾಧ್ಯಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ.
ಯಾನ್ ರವೀಂದ್ರ ಆಳ್ವ, ಮುಲ್ಲು ಬಾಕ್ರಬೈಲು ಪಾತೂರು ಸೂರೇಶ್ವರ ದೇವಸ್ಥಾನ ಅಂಚನೆ ಬಜಿಲಾಡಿ ಮಹಿಷಮರ್ದಿನಿ ದೇವಸ್ಥಾನದ ಅಭಿವೃದ್ಧಿ ಟ್ರಸ್ಟ್ದ ಪರವಾದ ಪಾತೆರುನಿ ಯಾನ್. ಅಂಚನೆ ಎಂಕ್ಲೇನ ಮುಲ್ಪ ಒಂಜಿ ಸಭಾಭವನದ ಲೋಕಾರ್ಪಣಾ ಕಾರ್ಯಕ್ರಮನ್ಲ ಒರ್ಮನೆ ತಾರೀಕಿಗೆ ಬಯ್ಯಾಡು ಆಜರೆ ಗಂಟೆದ ಪೊರ್ತುಡು ಎಂಕ್ಲು ನಿಯೋಜನೆ ಮಲ್ತದ. ಈ ಸಭಾಭವನದ ಉದ್ದೇಶ ಎಂಚಿನ ಅಂತ ಪಂಡಂದಾಂಡ, ಈ ಹಳ್ಳಿದ ಊರುಡು ಒವ್ವೇ ಒಂಜಿ ಕಾರ್ಯಕ್ರಮ ಸಭೆ ಸೇರಾದ ಮಲ್ಪುನಂಚಿನ ಇತ್ತಂದಾಂಡ ಊರ್ದಕ್ಲೆಗ್ ಮಲ್ಲ ಖರ್ಚಿದ ಒಂದು ಇಜ್ಜಂದನ ಲೆಕ್ಕ ಮೂಲೆ ಮಲ್ಪೊಡು. ಅವೇ ರೀತಿ ಒವ್ವೇ ಒಂಜಿ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮ ದಾಲ ಮಲ್ಪೆರ ಇತ್ತಂದಾಂಡ ಓಡೈನಾತ್ ಸ್ಥಳಾವಕಾಶ, ಅವೇ ರೀತಿದ ಪ್ರಕೃತಿದ ಶಕ್ತಿಲೆರ್ದು ರಕ್ಷಣೆ ತಿಕ್ಕುನಂಚಿನ ಒಂಜಿ ವ್ಯವಸ್ಥೆ ಆವೊಡು ನನ್ಪುನ ರೀತಿಡ್ ನೀನು ಈ ಸಭಾಭವನವನ್ನು ಕಟ್ಟುದು ಲೋಕಾರ್ಪಣೆ ಮಲ್ತೊಂದುಂಡು. ಐಕ್ ಎಂಕ್ಲು ಆಯ್ನಾತ್ ಜನ ಐಕ್ ಭಾಗವಹಿಸೋಡು ನನ್ಪುನ ಉದ್ದೇಶಡು ಒಂತೆ ಪ್ರಚಾರ ಎಲ್ಲ ಮಲ್ತದ. ಒಂದು ಒಂಜಿ ವಿಷಯ. ಈ ಲೋಕಾರ್ಪಣೆ ಮರ್ಪುನಂಚಿನ ಈ ಸಭ ಕುಮಾರಸ್ವಾಮಿ ಸಭಾಭವನ ಕುಮ ಎಂಕ್ಲ್ನ ಎಂಕ್ಲೆ ಕಟ್ಟುನ ಯಾನ್ ಈ ಊರ್ದನಿ ಸದಸ್ಯೆ ಎಂಕ್ಲು ಕಟ್ಟುನ ಈ Kumaraswamy Mineral Exports Private Limited ಪನ್ಪುನ ಸಂಸ್ಥೆದ ಸಾಮಾಜಿಕ ಜವಾಬ್ದಾರಿ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಪನ್ಪುನ ಒಂಜಿ ಸ್ಕೀಮುಡು ನೇನು ಮಲ್ಪ ಒಂದುಲ್ಲ.
ಖರ್ಚೊಂತೆ ಆತಂಡು ಆಂಡಲ ಖರ್ಚು ಮಲ್ತನಕ್ಕೆ ಎಂಕ್ಲೆಗ್ ಮಾತೆರೆಗ್ಲ ಊರ್ದಕ್ಲೆಗ್ಲ ಎಂಕ್ಲೆಗ್ ಟ್ರಸ್ಟ್ ದಕ್ಲೆಗ್ಲ ಬತ್ತದ ತೂಪುನಕ್ಲೆಗ್ಲ ಬಾರಿ ಸಮಾಧಾನಕರವಾಯಿನ ಒಂಜಿ ವಿಚಾರಗಳನ್ನು ಜನಗಳು ವ್ಯಕ್ತಪಡಿಸದಿರು. ಈ ಕುಮಾರಸ್ವಾಮಿ ಖನಿಜ ಸಂಸ್ಥೆ ಬಳ್ಳಾರಿ ಈ ಸಂಸ್ಥೆ ಸಾಧಾರಣ ಮೂಜಿ ಮಿಲಿಯ ಟನ್ ವಾರ್ಷಿಕ ಉತ್ಪನ್ನ ಮಲ್ಪನ ಸಾಮರ್ಥ್ಯ ಇತ್ತನಂಚಿನ ಒಂಜಿ ಸಂಸ್ಥೆ. ಈ ಸಂಸ್ಥೆದ ಉಪಸಂಸ್ಥೆಲಾದ ಪವರ್ ಸೆಕ್ಟರ್ಡ್ ವಿಂಡ್ ಮಿಲ್ಸ್ ಸಾಧಾರಣ ಒಂಜಿ ನೂತ ಎನ್ಪ ಮೆಗಾವಾಟ್ ಪವರ್ ಜನರೇಷನ್ ಮಲ್ಪುನಂಚಿನ ಸಾಮರ್ಥ್ಯ ಈ ಸಂಸ್ಥೆಡ ಉಂಡು. ಅಂಚೈನ ಹಿಡ್ದಾದ ಪವರ್ಲ ಬೊಕ್ಕೊಂಜಿ ಪುಟಿರ್ದು ಖನಿಜ ಉತ್ಪನ್ನ ಅಲ್ಲ ಇಂದು ಅತ್ತಂದೆ ಮೂಜನೇದಾದ ಪ್ಯಾಲೆಟೈಸೇಷನ್ ಪ್ಲ್ಯಾಂಟ್ ಅಂದ್ಬಂಡದ ಕಬ್ಬದ ಅದಿರದ ಉಂಡೆ ಮಲ್ತದು ಮಲ್ಪುನಂಚಿನ ಒಂಜಿ ಉದ್ಯಮ ಅವುಲ ಹಾಸ್ಪೇಟೆಡ್ ತುಂಗಭದ್ರಾ ಡ್ಯಾಮುದ ಬರಿಟೆ ಅವು ಆ ಒಂದುಂಡು. ಖಾಲಿ ಸಂಸ್ಥೆಯಲ್ಲಿ ಬೆಳವಣಿಗೆ ಅಂಡ ಯಾರುಜಿ ಅವೇ ರೀತಿ ಸಮಾಜದ ಬೆಳವಣಿಗೆಲ್ಲ ಆವಡು ನನ್ಪುನ ಉದ್ದೇಶಡು ಈ ಸಂಸ್ಥೆ ಮೂಲತ್ ಬಳ್ಳಾರಿ, ಹೊಸಪೇಟೆ, ಸಂಡೂರು ಈ ಪ್ರದೇಶಡ್ಲ ಬಾರಿ ಸಾಮಾಜಿಕ ಉದ್ದೇಶದ ನಿರ್ವಹಣೆಯನ್ನು ಮಲ್ತದಂಡು. ಯಶವಂತನಗರ ಅಂತ ಪನ್ಪುನ ಒಂಜಿ ಹಳ್ಳಿದ ಊರುಡು ಒಂಜಿ ಬಾರಿ ಮಲ್ಲ ಹೈಸ್ಕೂಲ್ನೇ ಕಟ್ಟದು ಐಕ್ ಬೋಡಾಪುನ ವ್ಯವಸ್ಥಿತವಾಯಿನ ಸಲಕರಣೆಲು ಬೊಕ್ಕ ಸಪೋರ್ಟ್ ಲ ಮಲ್ತೊಂದು ಉಂಡು. ಉಂದು ಅತ್ತಂದೆ ಸಂಡೂರು ಮುನಿಸಿಪಲ್ ಕಾ ಕಾರ್ಪೊರೇಷನ್ಲ ಸ್ವಚ್ಛತಾ ಕಾರಣದ್ದು ಆಧುನೀಕರಣ ಆಯ್ನಂಚಿನ ರಸ್ತೆ ಕ್ಲೀನ್ ಮಲ್ಪುನ ಮಲ್ಲ ಮಲ್ಲ ವಾಹನೊಲಡೆ ಬೋಡಾಪುನಾತ್ ಎಕ್ಸ್ಟ್ರಾಕ್ಟ್ ಧೂಳುನು ಐನ್ ಮತ್ತು ಮಾರ್ಗೋಡಿತ್ರೇನು ಒಯ್ತದು ಶೇಖರಣೆ ಮಲ್ಪುನಂಚಿನ ಒಂಜಿ ವ್ಯವಸ್ಥೆನ್ಲ ಎಂಕ್ಲೆನ ಕಂಪಿಂದಕ್ಲವ್ಲು ಮಲ್ತದ. ಆತೆತ್ ಹಲವಾರು ಊರ್ದ ನೀರು ಸರಬರಾಜು ಯೋಜನೆನ್ಲ ಎಂಕ್ಲಲ್ಪ ಜಾರಿ ಮಲ್ತದ. ಉಂದು ಕುಮಾರಸ್ವಾಮಿ ಖನಿಜ ಸಂಸ್ಥೆದ ಒಂಜಿ ಎಲ್ಯ ಎಂಕ್ಲು ಒಂದು ಕೊರ್ಪಿನಿ ಟಿಪ್ಪಣಿ. ಬೊಕ್ಕ ಸುರೇಶ್ವರ ದೇವಸ್ಥಾನದ ವಿಷಯಕ್ಕೆ ಬರ್ಪುಣದಾಂಡ ಇಂದುವೇ ಈ ಒರ್ಮನೆ ತಾರೀಕು ಎಂಕ್ಲೆನ ಜೀರ್ಣೋದ್ಧಾರ ಆದ ಬ್ರಹ್ಮಕಲಸ ಆದ ಪುನರ್ ಪ್ರತಿಷ್ಠೆ ಆಯ್ನಂಚಿನ ದಿನ. ಈ ದಿನ ತಾನೇ ಎಂಕಲು ಮುಲ್ಪನೆ ಒಂಜಿ ರಡ್ಡು ಕಿಲೋಮೀಟರ್ ದೂರೋಡು ಒಂಜಿ ಗುರುಸ್ಥಾನ ಮನ್ಪುನಲ್ಪರ್ದು ಎಂಕ್ಲು ತೀರ್ಥ ಪತ್ತೊಂದು ಬತ್ತದು ದೇವರಿಗೆ ಮುಲ್ಪ ಅಭಿಷೇಕ ಮಲ್ತದು ಅನ್ನ ಸಂತರ್ಪಣೆ ಬೊಕ್ಕ ಭಕ್ತಾದಿನ ಭಾಗವಹಿಸೋಕೆ ಪೂರ ಮೂಲು ನಡತದುಂಡು. ಇಂದು ಅತ್ತಂದೆ ರಾತ್ರಿ ಎಡ್ಲ ರಂಗಪೂಜೆ ಬೊಕ್ಕ ಹಲವಾರು ರೀತಿಯ ಧಾರ್ಮಿಕ ಪೂಜಾ ಪುರಸ್ಕಾರಗಳು ಮುಳ್ಳು ನಡಪುಂಡು. ಇಂದು ಅತ್ತಂದೆ ಪದಿಮೂಜನೇ ತಾರೀಕಿಗೆ ಮೂಲು ಕೊಡಿಯೇರ್ದು ಉತ್ಸವ ಶುರುವಾಪುಂಡು. ಪದಿನೆಂಟನೇ ತಾರೀಕು ಮುಟ್ಟ ನಡತದು ಪದಿ ಪದಿನೆಂಟನೇ ತಾರೀಕಿಗೆ ಧ್ವಜ ಅವರೋಹಣ ಆದ ಒಂದು ನೆತ್ತ ಉತ್ಸವದ ಒಂಜಿ ಅಂತ್ಯ ಆಪುಂಡು. ಮಸ್ತ್ ಜನ ಭಾಗವಹಿಸವೇರು. ಸಾಧಾರಣ ಎಂಕ್ಲೆಗ್ ಈ ಒಂಜಿ ಐನು ದಿನದ ಉತ್ಸವಗು ಸಾಧಾರಣ ಒಂಜಿ ಮುಪ್ಪದು ಐವತ್ತು ಸಾವಿರ ಜನ ಮುಟ್ಟ ಬತ್ತದ ಮುಳ್ಳು ಭಾಗವಹಿಸವೇರು. ಈ ದೇವಸ್ಥಾನಗೂ ಸ್ವಂತ ಹೂವೇ ಆಸ್ತಿ ಆವಡು ಅತ್ತನ ಆದಾಯ ವರ್ಪುಣ ಅಂಚಿನ ಬೇತೆ ಒವ್ಲ ವ್ಯವಸ್ಥೆಲು ಇಜ್ಜಿ. ಊರ್ದ ಭಕ್ತರ್ನ ಅವೇ ರೀತಿ ಈ ಟ್ರಸ್ಟ್ದ ಸದಸ್ಯರು ಆಯ್ನ ಅಕ್ಲೆಕ್ಲ ಸಾಮರ್ಥ್ಯ ಏತುಂಡು ಆ ರೀತಿ ನೇನು ಇನಿಮುಟ್ಟ ನಡಪ ಒಂದು ಬೈದಿರು. ಒಂದು ಅತ್ತಂದೆ ಊರ್ದ ಪರ ಊರ್ದ ಭಕ್ತಾದಿಲ್ಲ ಬತ್ತದು ಅನೇಕ ಸಹಾಯನು ಮತ್ತು ಮಲ್ತೊಂದು ನಿರ್ದಾದಿ ಈ ದೇವಸ್ಥಾನ ನಡತೊಂದುಂಡು. ಎಂಕಲ್ನ ಆಶೆಲ ಊಹೆಲ ಎಂಚಿನ ಅಂದ್ಪಂಡ ಮಿತ್ತುಗಳ ಈ ದೇವಸ್ಥಾನ ನಡಪುನೆ ಭಕ್ತರಿರ್ದೇ ನಡಪೊಡು ಅತ್ತಂದೆ ಬೊಕ್ಕ ದೇವರನ್ನ ಕೃಪೆ ದಯ ಇತ್ತನ ನಡಪುಡು ಅತ್ತಂದೆ ನಡಪರೆ ಸಾಧ್ಯ ಜೀ ಅನ್ಪುನ ರೀತಿಡು ಈ ಊರ್ದಕ್ಲ ಪ್ರತಿ ಒಂಜಕ್ಲ ಭಾರಿ ಸಹಕಾರ ಮಲ್ತದು. ಪ್ರತಿಯೊಂಜಿ ಸೇವೆನ್ಲ ನೆಲ್ಲ ನಡಪುಡ್ದು ಕೊರ್ನಿರ್ದಾದು ನೀನು ನಡಪುಡಿಯರಿಗೆ ಎಂಕ್ಲಿಗೆ ಬಂಗ ಒಂದಿಚ್ಚಿ ಎಂಕ್ಲಿಗೆ ಅವೊಂಜಿ ರೀತಿದ ಪನುಲಿ ಒಂಜಿ ಮುಲ್ಪದ ನಿರ್ವಹಣೆ ಮಲ್ಪುನವು ಎಂಕ್ಲಿಗೆ ಒಂಜಿ ಭಾರಿ ಮಲ್ಲ ಒಂಜಿ ಹೆಮ್ಮೆದ ವಿಷಯ ಅದುಂಡು ಎಂಕ್ಲೆಗಿತ್ತೆ. ಎಂಕ್ಲೆಲ್ಲ ಈ ಊರ್ದ ಅನ್ಯೋನ್ಯತೆ ಎಲ್ಲ ಅವು ಭಾರಿ ಬೆಳವಣಿಗೆ ಆವೊಂದುಂಡು. ಮಿತ್ತುಗಳ ದೇವರಿಂಚನೆ ನಡಪುಡು ಒಂದು ಪನ್ಪುನ ಎಂಕಲ್ನ ಭಾವನೆಡು ಈ ನಡಪು ನಡತೊಂದುಲ್ಲ ಇಂದು ಎಂಕ್ಲು ಪನ್ಪುನ ರಡ್ಡು ಪಾತೆರ.
ಕಳೆದ ವರ್ಷ ಸಂಪೂರ್ಣವಾಗಿ ನವೀಕರಣಗೊಂಡು ಸಂಭ್ರಮದಿಂದ ಬ್ರಹ್ಮಕಲಶೋತ್ಸವವನ್ನು ಆಚರಿಸಿರುವ ಕುಲಶೇಖರದ ಶ್ರೀ ವೀರನಾರಾಯಣ ದೇವರ ವರ್ಷಾವಧಿ ಜಾತ್ರೋತ್ಸವ ಕುಂಭ ಮಹೋತ್ಸವ ಎಂಬ ಪದನಾಮದಲ್ಲಿ ಆಚರಿಸಲ್ಪಡುತ್ತಿದ್ದು, ಈ ಬಾರಿಯ ಮಹೋತ್ಸವ ಫೆಬ್ರವರಿ ಹನ್ನೆರಡರಿಂದ ಹದಿನಾರರ ತನಕ ಸಂಭ್ರಮದಿಂದ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ. ಶ್ರೀ ಅನಂತ ಉಪಾಧ್ಯಾಯ ಮತ್ತು ಶ್ರೀ ಹರಿ ಉಪಾಧ್ಯಾಯರು ತಂತ್ರಸ್ಥಾನದಲ್ಲಿದ್ದು, ಪರಮಪೂಜ್ಯರಾದ ಮಾಣಿಲ ಶ್ರೀಗಳ ಮಾರ್ಗದರ್ಶನದಲ್ಲಿ ಪ್ರಧಾನ ಅರ್ಚಕರಾದ ಜನಾರ್ದನ ಭಟ್ ಅವರ ಉಪಸ್ಥಿತಿಯಲ್ಲಿ ವೈದಿಕ ಧಾರ್ಮಿಕ ವಿಧಿಗಳು ಸಂಪನ್ನಗೊಳ್ಳಲಿದೆ. ಫೆಬ್ರವರಿ ಹನ್ನೆರಡರಂದು ಸಂಜೆ ಆರು ಮೂವತ್ತಕ್ಕೆ ಧಾರ್ಮಿಕ ಸಭೆ ನಡೆಯಲಿದ್ದು, ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ, ಶ್ರೀ ದುರ್ಗಾ ಮಹಾಲಕ್ಷ್ಮೀ ಕ್ಷೇತ್ರ ಮಾಣಿಲ ಹಾಗೂ ಶ್ರೀ ಶ್ರೀ ಕಾಳಹಸ್ತೇಂದ್ರ ಸರಸ್ವತಿ ಸ್ವಾಮೀಜಿ ಆನೆಗುಂದಿ ಮಹಾಸಂಸ್ಥಾನಂ ಕಟಪಾಡಿ ಇವರುಗಳು ಆಶೀರ್ವಚನ ನೀಡಲಿದ್ದು, ಮಂಗಳೂರು ಮಹಾನಗರ ಪಾಲಿಕೆಯ ಮಹಾಪೌರರಾದ ಸುಧೀರ್ ಶೆಟ್ಟಿ ಕಣ್ಣೂರು, ಸ್ಪೀಕರ್ ಯು ಟಿ ಖಾದರ್, ಸಂಸದರಾದ ನಳಿನ್ ಕುಮಾರ್ ಕಟೀಲ್, ಶಾಸಕರಾದ ಡಿ ವೇದವ್ಯಾಸ ಕಾಮತ್ ಮುಂತಾದವರು ಪಾಲ್ಗೊಳ್ಳಲಿದ್ದಾರೆ ಎಂದು ಕ್ಷೇತ್ರದ ಆಡಳಿತ ಮುಖ್ಯಸ್ಥರಾದ ಪುರುಷೋತ್ತಮ ಕುಲಾಲ್ ಕಲ್ಬಾವಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಫೆಬ್ರವರಿ ಹದಿಮೂರರಂದು ಮಂಗಳವಾರ ಮಧ್ಯಾಹ್ನ ಹನ್ನೆರಡರಿಂದ ಮಹಾರಥೋತ್ಸವ ನಡೆಯಲಿದ್ದು, ರಾತ್ರಿ ಶ್ರೀ ದೇವರ ಜಾತ್ರಾ ಮಹೋತ್ಸವ ಸಂಪನ್ನಗೊಳ್ಳಲಿದೆ. ಫೆಬ್ರವರಿ ಹದಿನಾಲ್ಕರಂದು ರಾತ್ರಿ ವೈಭವದ ಪೇಟೆ ಸವಾರಿ ಸಂಪನ್ನಗೊಳ್ಳುತ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಅಂಗವಾಗಿ ಫೆಬ್ರವರಿ ಹನ್ನೊಂದರಂದು ಸಂಜೆ ಐದು ಮೂವತ್ತಕ್ಕೆ ನಾಗೇಶ್ ಕುಲಾಲ್ ಸಾರಥ್ಯದ ಕಲಾಕುಂಭ ಕುಳ ಇವರ ಪರಮಾತ್ಮೆ ಪಂಜುರ್ಲಿ ಪ್ರಾರ್ಥನಾ ಆಧಾರಿತ ತುಳು ನಾಟಕ, ಫೆಬ್ರವರಿ ಹನ್ನೆರಡರಂದು ನವೋದಯ ಮಹಿಳಾ ಮಂಡಳಿ ರಿಜಿಸ್ಟರ್ಡ್ ಕದ್ರಿ ಇವರ ಸಿರಿಗಂಗೆ ಭಕ್ತಿ ಪ್ರಧಾನ ತುಳು ನಾಟಕ, ಫೆಬ್ರವರಿ ಹದಿನಾಲ್ಕರಂದು ಶ್ರೀಮತಿ ಶ್ರವಂತಿ ಮತ್ತು ಬಿ ಪ್ರೇಮಾನಂದ ಕುಲಾಲ್ ಕೋಡಿಕಲ್ ಹಾಗೂ ಕುಮಾರಿ ಶ್ರೇಯಾ ಮತ್ತು ಬೇಬಿ ಅಸ್ಮಿತಾರವರ ಸೇವೆಯಾಗಿ ಕಟೀಲು ಮೇಳದ ಶ್ರೀ ದೇವಿ ಮಹಾತ್ಮೆ ಬಯಲಾಟ ಪ್ರದರ್ಶನಗೊಳ್ಳಲಿದೆ.
ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೆ ನಮಸ್ಕಾರ ಅಂತ ಹೇಳುತ್ತಾ, ಶ್ರೀ ವೀರನಾರಾಯಣ ದೇವಸ್ಥಾನ ಕುಲಶೇಖರ ಇಲ್ಲಿ ಇದೇ ಬರುವ ಹನ್ನೆರಡರಿಂದ ಹದಿನಾರು ಫೆಬ್ರವರಿ ಹನ್ನ ಹದಿನಾರು ತಾರೀಕಿನವರೆಗೆ ನಡೆಯಿರುವಂಥ ಜಾತ್ರಾ ಮಹೋತ್ಸವ ಹಾಗೂ ಕುಂಭ ಮಹೋತ್ಸವ. ಈ ಕುಂಭ ಮಹೋತ್ಸವದ ವರ್ಷಂಪ್ರತಿ ಕುಂಭ ಸಂಕ್ರಮಣದಿಂದ ಪ್ರಾರಂಭವಾಗಿ ನಿರಂತರ ಐದು ದಿನಗಳ ಕಾಲ ಈ ಜಾತ್ರಾ ಮಹೋತ್ಸವವು ನೆರವೇರಲಿದೆ. ಕಳೆದ ವರ್ಷವಷ್ಟೇ ಶ್ರೀ ಕ್ಷೇತ್ರದ ಬಹಳ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ಹಾಗೂ ದೇವರ ಪುನರ್ ಪ್ರತಿಷ್ಠೆ ಆಗಿದೆ. ಈ ಫೆಬ್ರವರಿ ಹನ್ನೆರಡರಿಂದ ನಡೆಯುವಂತಹ ಈ ಕುಂಭ ಮಹೋತ್ಸವ ಜಾತ್ರೆಯು ಇದರ ವೈದಿಕ ನೇತೃತ್ವವನ್ನು ಶ್ರೀ ಅನಂತ ಉಪಾಧ್ಯಾಯ ಮತ್ತು ಶ್ರೀ ಹರಿ ಉಪಾಧ್ಯಾಯ ತಂತ್ರಿ ಸ್ಥಾನದಲ್ಲಿ ಇರುತ್ತಾರೆ. ಪರಮ ಪೂಜ್ಯರಾದ ಮಾನಿಲ ಶ್ರೀಗಳ ಮಾರ್ಗದರ್ಶನದಲ್ಲಿ ಪ್ರಧಾನ ಅರ್ಚಕರಾದ ಜನಾರ್ದನ್ ಭಟ್ರ ಅವರ ಉಪಸ್ಥಿತಿಯಲ್ಲಿ ವೈದಿಕ ಧಾರ್ಮಿಕ ವಿಧಿಗಳು ಸಂಪನ್ನಗೊಳ್ಳಲಿವೆ.
ಫೆಬ್ರವರಿ ಹನ್ನೆರಡರಂದು ಸಂಜೆ ಆರು ಮೂವತ್ತಕ್ಕೆ ಧಾರ್ಮಿಕ ಸಭೆ ನಡೆ ನಡೆ ನಡೆಯಲಿದ್ದು, ಶ್ರೀ ಮೋಹನ್ ದಾಸ್ ಪರಮಸ್ವಾಮಿ ದುರ್ಗಾ ಮಹಾಲಕ್ಷ್ಮಿ ಕ್ಷೇತ್ರ ಮಾನಿಲ ಹಾಗೂ ಕಾಳಹಸ್ತೇಂದ್ರ ಸರಸ್ವತಿ ಸ್ವಾಮೀಜಿ ಆನೆಗುಂದಿ ಮಹಾಸಂಸ್ಥಾನ್ ಕಟಪಾಡಿ ಇವರುಗಳು ಆರ್ಚಿವ ಆಶೀರ್ವಚನ ನೀಡಲಿದ್ದು, ಶ್ರೀ ಮಾನಪ್ಪ ಮಾನಪ್ಪ ಪೌರರ ಮಹಾಪೌರರಾದ ಸುಧೀರ್ ಶೆಟ್ಟಿ ಕಣ್ಣೂರು ಹಾಗೂ Karnataka ವಿಧಾನಸಭಾ ಸ್ಪೀಕರ್ ಯು ಟಿ ಖಾದರ್ ಹಾಗೂ ಸಂಸದರಾದ ನಳಿನ್ ಕುಮಾರ್ ಕಟೀಲ್, ಶಾಸಕರಾದ ಡಿ ವೇದವ್ಯಾಸ್ ಕಾಮತ್ ಮುಂತಾದವರು ಈ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಫೆಬ್ರವರಿ ಹದಿಮೂರರಂದು ಮಂಗಳವಾರ ಮಧ್ಯಾಹ್ನ ಹನ್ನೆರಡರಿಂದ ಮಹಾರಥೋತ್ಸವ ನಡೆಯಲಿದ್ದು, ರಾತ್ರಿ ಶ್ರೀ ದೇವರ ಜಾತ್ರೋತ್ಸವ ನಡೆಯಲಿದೆ. ಫೆಬ್ರವರಿ ಹದಿನಾಲ್ಕರಂದು ರಾತ್ರಿ ವೈಭವದ ಪೇಟೆ ಸವಾರಿ ಸಂಪನ್ನಗೊಳ್ಳಲಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಅಂಗವಾಗಿ ಫೆಬ್ರವರಿ ಹನ್ನೊಂದರಂದು ಸಂಜೆ ಐದು ಮೂವತ್ತಕ್ಕೆ ನಾಗೇಶ್ ಕುಲಾಲ್ ಸಾರಥ್ಯದ ಕಲಾಕುಂಭ ಕುಲಾಯಿ ಇವರ ಪರಮಾತ್ಮ ಪಂಜುರ್ಲಿ ಈ ಪಾರ್ದನ ಆಧಾರಿತ ತುಳು ನಾಟಕ ಇದನ್ನು ಪ್ರಪ್ರಥಮವಾಗಿ ಅಂದು ರಿಲೀಸ್ ಆಗಲಿದೆ. ತದನಂತರ ಫೆಬ್ರವರಿ ಹನ್ನೆರಡರಂದು ನವೋದಯ ಮಹಿಳಾ ಮಂಡಳಿ ರಿಜಿಸ್ಟರ್ ಕದ್ರಿ ಇವರ ಸಿರಿಗಂಗೆ ಭಕ್ತ ಭಕ್ತಿ ಪ್ರಧಾನ ತುಳು ನಾಟಕ ಇದು ಆ ಸಂದರ್ಭದಲ್ಲಿ ನೆರವೇರಲಿದೆ. ಫೆಬ್ರವರಿ ಹದಿನಾಲ್ಕರಂದು ಶ್ರೀ ಕಟೀಲ್ ಮೇಳದವರ ದೇವಿ ಶ್ರೀ ದೇವಿ ಮಹಾತ್ಮೆ ಬಯಲಾಟ ಪ್ರದರ್ಶನಗೊಳ್ಳಲಿದೆ. ಇದರ ಸ್ಪಾನ್ಸರ್ನನ್ನು ಶ್ರೀಮತಿ ಶ್ರೀ ಶ್ರವಂತಿ ಮತ್ತು ಬಿ ಪ್ರೇಮಾನಂದ್ ಕುಲಾಲ್ ಕೋಡಿಕಲ್ ಹಾಗೂ ಕುಮಾರಿ ಶ್ರೇಯ ಮತ್ತು ಬೇಬಿ ಸೇವೆಯ ಆಟವಾಗಿ ಈ ಕಟೀಲ್ ಮೇಳದ ದೇವಿ ಮಹಾತ್ಮೆ ಬಯಲಾಟವನ್ನು ಪ್ರದರ್ಶನಗೊಳ್ಳಲಿದೆ. ಫೆಬ್ರವರಿ ಹದಿನಾಲ್ಕರಂದು ಹದಿನಾರರಂದು ಬೆಳಿಗ್ಗೆ ಸಂಭ್ರಮದ ಓಕುಳಿ ನಡೆಯಲಿದೆ. ಈ ಬಾರಿ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶ್ರೀ ವೀರನಾರಾಯಣ ದೇವರಿಗೆ ಮತ್ತು ಉತ್ಸವ ಮೂರ್ತಿಗೆ ಸ್ವರ್ಣ ಕಚ ಕವಚವನ್ನು ಸಮರ್ಪಿಸಲು ನಿರ್ಧರಿಸಲಾಗಿದೆ. ಈ ಕುಂಭ ಮಹೋತ್ಸವದಲ್ಲಿ ಸುಮಾರು ಹದಿನೈದು ಸಾವಿರಕ್ಕಿಂತಲೂ ಹೆಚ್ಚಿನ ಭಕ್ತಾಭಿಮಾನಿಗಳು ಐದು ದಿನಗಳಲ್ಲಿ ಪಾಲ್ಗೊಳ್ಳಲಿರುವ ಪಾಲ್ಗೊಳ್ಳಲಿದ್ದಾರೆ.
ಈ ಸಂದರ್ಭ ಮಾತನಾಡಿದ ದಕ್ಷಿಣ ಕನ್ನಡ ಜಿಲ್ಲಾ ಮೂಲ್ಯರ ಯಾನೆ ಕುಲಾಲರ ಮಾತೃಸಂಘ ರಿಜಿಸ್ಟರ್ಡ್ ಇದರ ಅಧ್ಯಕ್ಷರಾದ ಮಯೂರ್ ಉಳ್ಳಾಲ್, ಫೆಬ್ರವರಿ ಹದಿನಾರರಂದು ಬೆಳಿಗ್ಗೆ ಸಂಭ್ರಮದ ಓಕುಳಿ ನಡೆಯಲಿದೆ. ಈ ಬಾರಿ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶ್ರೀ ವೀರನಾರಾಯಣ ದೇವರಿಗೆ ಮತ್ತು ಉತ್ಸವ ಮೂರ್ತಿಗೆ ಸ್ವರ್ಣ ಕವಚ ಸಮರ್ಪಿಸಲು ನಿರ್ಧರಿಸಲಾಗಿದೆ ಎಂದರು. ಶ್ರೀ ವೀರನಾರಾಯಣ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಇದರ ಅಧ್ಯಕ್ಷರಾದ ಬಿ ಪ್ರೇಮಾನಂದ ಕುಲಾಲ್ ಕೋಡಿಕಲ್ ಸ್ವಾಗತಿಸಿದರು.
ನಮಸ್ಕಾರ. ಕುಲಶೇಖರ ಶ್ರೀ ವೀರನಾರಾಯಣ ದೇವಸ್ಥಾನದ ವರ್ಷಾವಧಿ ಜಾತ್ರೋತ್ಸವ ಕುಂಭ ಮಹೋತ್ಸವದ ಈ ಪತ್ರಿಕಾ ಗೋಷ್ಠಿಗೆ ಆಗಮಿಸಿರುವ ಪತ್ರಿಕಾ ಮಾಧ್ಯಮದ ಮಿತ್ರರೇ ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರೇ, ನಿಮಗೆಲ್ಲರಿಗೂ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ ಇಂದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ವೀರನಾರಾಯಣ ದೇವಸ್ಥಾನದ ಆಡಳಿತ ಮುಕ್ತೇಶ್ವರಾದ ಶ್ರೀಯುತ ಪುರುಷೋತ್ತಮ ಕುಲಾಲ್ ಕಲ್ಬಾವಿ ಇದ್ದಾರೆ. ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲಾ ಮೂಲ್ಯರಣಿ ಕುಲಾಲ ಸಂಘದ ಅಧ್ಯಕ್ಷರಾದ ಶ್ರೀಯುತ ಮಯೂರ್ ಉಳ್ಳಾಲ್ ಇದ್ದಾರೆ. ನಾನು ಶ್ರೀ ವೀರನಾರಾಯಣ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಬಿ ಪ್ರೇಮಾನಂದ ಕುಲಾಲ್, ಅದೇ ರೀತಿ ಶ್ರೀ ವೀರನಾರಾಯಣ ಸೇವಾ ಸಮಿತಿ ಅಧ್ಯಕ್ಷರಾದ ಕೆ ಸುಂದರ್ ಕುಲಾಲ್ ಶಕ್ತಿನಗರ ಉಪಸ್ಥಿತರಿದ್ದಾರೆ ಮತ್ತು ಶ್ರೀ ವೀರನಾರಾಯಣ ದೇವಸ್ಥಾನದ ಮುಕ್ತೇಶ್ವರಾದ ಗಿರಿಧರ್ ಜಿ ಮೌಲ್ಯ ಇವರು ಕೂಡ ಉಪಸ್ಥಿತರಿದ್ದಾರೆ. ಈ ಕ್ಷೇತ್ರದ ಜೀರ್ಣೋ ಈ ಕ್ಷೇತ್ರದ ಜಾತ್ರೋತ್ಸವದ ಮತ್ತು ಕುಂಭ ಮಹೋತ್ಸವದ ಬಗ್ಗೆ ನಮ್ಮ ಕ್ಷೇತ್ರದ ಆಡಳಿತ ಮುಕ್ತೇಶ್ವರಾದ ಪುರುಷೋತ್ತಮ ಕುಲಾಲ್ ಕಲ್ಬಾವಿ ತಮಗೆಲ್ಲರಿಗೂ ಮಾಹಿತಿ ನೀಡುತ್ತಿದ್ದಾರೆ.
ಮುಕ್ತೇಸರರಾದ ಗಿರಿಧರ್ ಕುಲಾಲ್ ಬಿಜೈ, ಶ್ರೀ ವೀರನಾರಾಯಣ ದೇವಸ್ಥಾನದ ಸೇವಾ ಸಮಿತಿಯ ಅಧ್ಯಕ್ಷರಾದ ಸುಂದರ್ ಕುಲಾಲ್ ಶಕ್ತಿನಗರ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. mangalor ಹೊರವಲಯದ ಜೆಪ್ಪಿನಮೊಗರು ರಾಷ್ಟ್ರೀಯ ಹೆದ್ದಾರಿಯ ಅಂಚಿನಲ್ಲಿ ನೆಲದಲ್ಲೇ ಕುಳಿತು ಅಲ್ಪ ಸ್ವಲ್ಪ ಹಣ್ಣಿನ ವ್ಯಾಪಾರ ಮಾಡಿ ಸ್ವಾಭಿಮಾನದ ಬದುಕು ಕಟ್ಟಿಕೊಂಡಿದ್ದ ಬಿಜಾಪುರದ ಖಾದರ್ ಸಾಬ್ ದಂಪತಿಗಳ ಸ್ಟೋರಿಯೊಂದನ್ನು abbakka TV ಪ್ರಸಾರಿಸಿತ್ತು. ದಂಪತಿಗಳ ಸ್ವಾಭಿಮಾನದ ಬದುಕು ಕಂಡು ಹಲವರು ಅವರಿಗಾಗಿ ಚಿಕ್ಕಪುಟ್ಟ ವ್ಯಾಪಾರ ಮಾಡುತ್ತಿದ್ದ ಬೆನ್ನಲ್ಲೇ ಮಂಗಳೂರಿನ ಹೆಲ್ಪ್ ಲೈನ್ ಎಂಬ ಯುವಕರ ತಂಡ ಅವರಿಗೆ ತಳ್ಳು ಗಾಡಿಯೊಂದನ್ನು ನೀಡಿ ಮಾನವೀಯತೆ ಮೆರೆದಿದೆ. ಇನ್ನು ಕೆಲವರು ಒಂದಷ್ಟು ಖರೀದಿಗೂ ಸಹಕರಿಸಿದ್ದರು. ನೆಲದಲ್ಲಿ ಕುಳಿತರು, ಕುರ್ಚಿಯಲ್ಲಿ ಕುಳಿತರು ಅದೇ ಬೊಕ್ಕುಬಾಯಿಯ ಮುಗುಳ್ನಗೆಯ ದಂಪತಿಗಳು ಸಂತೋಷವಾಗಿದೆ ಎಂದು ಕೇಳಿದರೆ ಇತರರ ಸಂತೋಷಕ್ಕಾಗಿ ಸಹಕರಿಸುವವರಿಗೆ ಭಗವಂತ ಸದಾ ಸಂತೋಷ ನೀಡಲಿ ಎನ್ನುತ್ತಾರೆ. ವ್ಯಾಪಾರ ಹೆಚ್ಚಾಗಿದೆ ಎಂದರೆ ಹೆಚ್ಚಾಗಿಲ್ಲ, ಸುಲಭವಾಗಿದೆ ಎಂದಷ್ಟೇ ಹೇಳಿ ಕರಾವಳಿಯ ಜನತೆಯ ಮಾನವೀಯತೆಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ. ಹೆಲ್ಪ್ಲೈನ್ ತಂಡದ ಮಾನವೀಯ ಸೇವೆಗೆ abbakka TV ಕೃತಜ್ಞತೆ ಸಲ್ಲಿಸುತ್ತಿದೆ.
ಸಾಬ್ರೆ, ಯಾರು ಹೆಲ್ಪ್ ಮಾಡಿದ್ರು? ಹೆಲ್ಪ್ ಲೈನ್
ಹಾಂ
ಹೆಲ್ಪ್ ಲೈನ್ ತಂಡ ಅವರಾಗಿ ಬಂದ್ರ ನಿಮ್ಮ ಹತ್ರ?
ಹಾಂ
ಬಂದು ಏನು ಹೇಳಿದ್ರು ಸಾಬ್ರೆ?
ಹಾಂ ನಿಮ್ಗೆ ಗಾಡಿ ಕೊಡ್ತೇವೆ, ಸಹಾಯ ಮಾಡ್ತೀವಿ. ಮೊಬೈಲ್ನಾಗ ನೋಡಿ ನಿಮ್ಮ ಪರಿಸ್ಥಿತಿ, ನಾವು ತಲೆ ಮೇಲೆ ತಂದು ಮಾರ್ತೀರಿ ಅಂದ ಬಳಿಕ ನಿಮ್ದು ಒಂಜರ ಹೈರಾಣ ಐತಿ, ತಂದು ಕೊಡ್ತೀವಿ ನಿಮ್ಗೆ, ಬೇಕು ಮಾರಿ ವ್ಯಾಪಾರ ಮಾಡಿ. ನಿಮ್ಗೆ ಒಮ್ಮೆ ಸಾರಿ ಮಾಡ್ಬೇಕನ್ನೋಂಥದ್ದು ಮಾಡಿರಿ. ಅಲ್ಲಿ ನಮ್ಮೂರಾಗೂ ಸ್ವಲ್ಪ ಮಾಡ್ತಿದ್ದೇವೆ ನಾವು, ಅಲ್ಲಿನೂ ಮಾಡ್ತಿದ್ದೇವೆ.
ಈಗ ಅವ್ರಿಗೆ ಏನು ಆಶೀರ್ವಾದ ಮಾಡ್ತೀರಿ?
ಆಶೀರ್ವಾದ ಪರಮಾತ್ಮ ಪರಮಾತ್ಮ ಕೊಟ್ಟಾರ.
ಈಗ ಏನಾದ್ರೂ ವ್ಯಾಪಾರ ಇಂಪ್ರೂವ್ಮೆಂಟ್ ಆಯ್ತಾ ಗಾಡಿ ಆದ್ಮೇಲೆ?
ಏ ಅಷ್ಟೇ ವ್ಯಾಪಾರ ಅಷ್ಟೇ ರೀ, ವ್ಯಾಪಾರ ಅಷ್ಟೇ ರೀ, ಅಷ್ಟೇ ನಮಗೆ ಒಂದು.
ಮೊದ್ಲಿನಷ್ಟು ಕಷ್ಟ ಇಲ್ಲ ಅಷ್ಟೇ, ನೆಲದಲ್ಲಿ ಹಾಕಬೇಕು.
ಹಾಂ ಹಾಂ.
ಅರ್ಧ karnataka ಕ್ಕೆ ಉಪಯೋಗವಾಗುವ ಸಿಜಿಎಚ್ಎಸ್ ವೆಲ್ನೆಸ್ ಸೆಂಟರ್ ಮಂಗಳೂರಿಗೆ ಮಂಜೂರಾಗಿದೆ. ಈ ಬಗ್ಗೆ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಕೇಂದ್ರ ಸಚಿವರು ಪತ್ರ ಬರೆದಿದ್ದಾರೆ. ಕೇಂದ್ರ ಸರ್ಕಾರದ ನಿವೃತ್ತ ನೌಕರರ ಬಹುದಿನದ ಬೇಡಿಕೆಯಾದ ಸಿಜಿಎಚ್ಎಸ್ ವೆಲ್ನೆಸ್ ಸೆಂಟರ್ ಅನ್ನು ಆರಂಭಿಸಬೇಕು ಎಂದು ಕಳೆದ ಬಾರಿ ಕೇಂದ್ರ ಆರೋಗ್ಯ ಸಚಿವರನ್ನು ಭೇಟಿಯಾಗಿ ಮಂಗಳೂರು ಸಂಸದ ನಳಿನ್ ಕುಮಾರ್ ಕಟೀಲ್ ಮನವಿ ಮಾಡಿದ್ದರು. ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಡಾಕ್ಟರ್ ಮನ್ಸುಖ್ ಮಾಂಡವೀಯ ಅವರು ನಳಿನ್ ಕುಮಾರ್ ಕಟೀಲ್ ಅವರಿಗೆ ಪತ್ರ ಬರೆದಿದ್ದು, ಮಂಗಳೂರು ಸೇರಿದಂತೆ ದೇಶದ ಇಪ್ಪತ್ತು ನಗರಗಳಲ್ಲಿ ಸಿಜಿಎಚ್ಎಸ್ ವೆಲ್ನೆಸ್ ಸೆಂಟರ್ಗಳನ್ನು ತೆರೆಯುವುದಾಗಿ ತಿಳಿಸಿದ್ದಾರೆ. ದಕ್ಷಿಣ ಕನ್ನಡ ಹಾಗೂ ನೆರೆಯ ಜಿಲ್ಲೆಗಳ ಐವತ್ತಕ್ಕೂ ಅಧಿಕ ಕೇಂದ್ರ ಸರ್ಕಾರದ ಇಲಾಖೆಗಳ ಸುಮಾರು ಐದು ಸಾವಿರದ ಐನೂರು ಉದ್ಯೋಗಿಗಳಿಗೆ, ಇಪ್ಪತ್ತೊಂಬತ್ತು ಸಾವಿರಕ್ಕೂ ಅಧಿಕ ನಿವೃತ್ತ ಕೇಂದ್ರ ಸರ್ಕಾರದ ಉದ್ಯೋಗಿಗಳಿಗೆ ಮಂಗಳೂರಿನಲ್ಲಿ ಈ ಕೇಂದ್ರ ಪ್ರಾರಂಭವಾಗುವುದರಿಂದ ಅನುಕೂಲವಾಗಲಿದೆ. ನಿಯಮಾನುಸಾರ ವೈದ್ಯಕೀಯ ಚಿಕಿತ್ಸೆ ಪಡೆಯಲು ಅನುಕೂಲವಾಗುತ್ತದೆ. ನಮ್ಮ ಮನವಿಯನ್ನು ಪುರಸ್ಕರಿಸಿ ಮಂಗಳೂರಿಗೆ ಸಿಜಿಎಚ್ಎಸ್ ವೆಲ್ನೆಸ್ ಸೆಂಟರ್ ಅನ್ನು ಮಂಜೂರು ಮಾಡಿದ ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಡಾಕ್ಟರ್ ಮನ್ಸುಖ್ ಮಾಂಡವೀಯ ಅವರಿಗೆ ಸಂಸದರು ಕೃತಜ್ಞತೆ ಸಲ್ಲಿಸಿದ್ದಾರೆ. ಈ ಯೋಜನೆ karnataka ದಲ್ಲಿ ಬೆಂಗಳೂರು ಬಿಟ್ಟರೆ ಮಂಗಳೂರಿನಲ್ಲಿ ಆರಂಭವಾಗುತ್ತಿರುವುದು ವಿಶೇಷ ಎನ್ನಲಾಗಿದೆ.
ಇದು ಇಂದಿನ ಅಬ್ಬಕ್ಕ ಸುದ್ದಿ ಸಂಚಯ. ಇನ್ನಷ್ಟು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಮತ್ತು ಕುತೂಹಲಕಾರಿ ಸುದ್ದಿಗಳೊಂದಿಗೆ ಮುಂದಿನ ವಾರ್ತೆಗಳೊಡನೆ ಭೇಟಿಯಾಗುತ್ತೇವೆ. ಅಲ್ಲಿವರೆಗೆ ವಂದನೆಗಳು.